ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ನಗರಸಭೆಯ ಮಾಜಿ ಅಧ್ಯಕ್ಷರಂಥ ಶ್ರೀಮತಿ ಜಯಂತಿ ಬಲ್ನಾಡ್ನವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ನಗರಸಭಾ ಸದಸ್ಯರಾದಂಥ ರಿಯಾಜ್ ಪಾಲಡ್ಕ ಇದ್ದಾರೆ. ನಗರಸಭೆಯ ಮಾಜಿ ಸದಸ್ಯರಾದಂಥ ಮುಖೇಶ್ ಕೆಮ್ಮಿಂಜೆ. ಈಗ ಕಳೆದ ಒಂದು ತಿಂಗಳಿಂದ ಚುನಾವಣೆ ಸಂದರ್ಭದಲ್ಲಿ ಕೂಡ ನಗರದ ವಿವಿಧ ಕಡೆ ವ್ಯಾಪಕ ನೀರಿನ ಸಮಸ್ಯೆ ತಲೆದೋರಿದೆ. ಚುನಾವಣೆ ಸಂದರ್ಭದಲ್ಲಿ ನಾವು ಆದಷ್ಟು ಪ್ರಯತ್ನ ಪಟ್ಟು ನೀರಿನ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಆ ಬಳಿಕನೂ ಕೂಡ ಇವತ್ತು ನಗರದ ವಿವಿಧ ಕಡೆ ನೀರಿನ ಸರಬರಾಜು ಕೊರತೆಯಿಂದಾಗಿ ಜನರು ನೀರಿಲ್ಲದೆ ಪರದಾಡುವಂಥ ಪರಿಸ್ಥಿತಿ ನಾವು ಕಂಡಿದ್ದೇವೆ. 113 ಕೋಟಿಯ ಜಲಸಿರಿ ಯೋಜನೆಯ ನೀರು ಸರಬರಾಜು ಒಂದು ವ್ಯವಸ್ಥೆಯನ್ನು ನಮ್ಮ ಕಾಂಗ್ರೆಸ್ ಸರ್ಕಾರದ ಅನುದಾನದ ಮಂಜೂರಾತಿಯೊಂದಿಗೆ ಇವತ್ತು ಕಾರ್ಯಕ್ರಮ ಇವತ್ತು ನಮ್ಮ ಅನುಷ್ಠಾನ ಆಗಿದೆ. ಇದು 2016ರಲ್ಲಿ 17ರಲ್ಲಿ ಮಂಜೂರಾಗಿತ್ತು. 18ರಲ್ಲಿ ಅದಕ್ಕೆ DPRಗೆ ಅನುಮೋದನೆ ನೀಡುವ ಸಂದರ್ಭದಲ್ಲಿ ಕೂಡ ಜಯಂತಿ ಬಲ್ನಾಡ್ ಅವರು ಅಧ್ಯಕ್ಷರಾಗಿದ್ದರು, ನಮ್ಮ ಆಡಳಿತ ಇತ್ತು. ಆ ಬಳಿಕ ಟೆಂಡರ್ ಕರೆದು ಅವರಿಗೆ ಈ ಕಾಮಗಾರಿ ಅನುಷ್ಠಾನಕ್ಕೆ ಇವತ್ತು ಕ್ವಿಮಿಪ್ ಎಂಬ ಸಂಸ್ಥೆಯ ಮೂಲಕ ಇವತ್ತು ಜವಾಬ್ದಾರಿ ನೀಡಲಾಗಿತ್ತು. ಇವತ್ತು ಇಷ್ಟೆಲ್ಲ ನೀರಿನ ಸಮಸ್ಯೆ ಉಂಟಾಗಲಿಕ್ಕೆ ಕಾರಣ ಹಿಂದೆ ಶಾಸಕರಾಗಿದ್ದಂಥ ಸಂಜೀವ ಮಠಂದೂರು ಮತ್ತು ಹಿಂದಿನ BJP ಆಡಳಿತ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ನೀವು ಕೇಳ್ಬೋದು, BJP ಶಾಸಕರ ಮತ್ತು ಆಡಳಿತಕ್ಕೆ ಯಾವ ಸಂಬಂಧ ಇದೆ ಅಂತ. ನೀವು ಶಾಸಕರಾಗಿದ್ದ ಸಂದರ್ಭದಲ್ಲಿ ಹಲವಾರು ಸಭೆಯನ್ನು ಕರೆದಿದ್ದರು ಸಂಜೀವ ಮಠಂದೂರವರು. ಈ ಜಲಸಿರಿ ಯೋಜನೆಯ ಅಧಿಕಾರಿಗಳನ್ನು ಮತ್ತು ನಗರಸಭೆಯ ಸದಸ್ಯರನ್ನು ಸಭೆ ಕರೆದು ಸಮಾಲೋಚನೆ ಮಾಡಿದ್ದು ಮಾಹಿತಿಯನ್ನು ಪಡ್ಕೊಳ್ಳುವಂಥ ಕೆಲಸವನ್ನು ಆಗಾಗ ಮಾಡ್ತಿದ್ರು. ಕಾಮಗಾರಿಯು ನಿಧಾನಗತಿಯಲ್ಲಿ ಆಗ್ತಿತ್ತು. ಇವತ್ತು ಬೇಕಾಬಿಟ್ಟಿ ಅಧಿಕಾರಿಗಳ ಸ್ವೇಚ್ಛಾಚಾರದಲ್ಲಿ ಇವತ್ತು ಕಾಮಗಾರಿ ಆಗುವಂಥ ಕೆಲಸವನ್ನು ನೋಡ್ತಾ ಬಂದಿದ್ದೇವೆ. ಇವತ್ತು ಈ ಯೋಜನೆ ಪುತ್ತೂರಿನ ಜನರಿಗೆ ಶುದ್ಧವಾದಂಥ ಕುಡಿಯುವ ನೀರು ಒದಗಿಸುವಂಥದ್ದು ಯೋಜನೆ. ಇದರ ಮಾತ್ರ ಜವಾಬ್ದಾರಿ ಇದು ನಗರಸಭೆದ್ದು. ಇವತ್ತು ಸಾಲದ ರೂಪದಲ್ಲಿ ಇವತ್ತು ADBಯ ಎರಡನೇ ಹಂತದಲ್ಲಿ ಈ ಒಂದು ಯೋಜನೆ ಮಂಜೂರಾಗಿದೆ. ಇವತ್ತು ಆ ಕಾಮಗಾರಿಗಳ ಅನುಷ್ಠಾನ ಮಾಡೋ ಸಂದರ್ಭದಲ್ಲಿ ನಗರಸಭೆ ಆಡಳಿತ ಮತ್ತು ಅಧಿಕಾರಿಗಳು ಹೆಚ್ಚು ನಿಗಾವಹಿಸಬೇಕಿತ್ತು. ಆದರೆ ಹಿಂದಿನ ಶಾಸಕರಾಗಲಿ BJP ಆಡಳಿತ ಆಗಲಿ ಇದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿ ನಿಗಾ ವಹಿಸದೆ ಇವತ್ತು ತರಾತುರಿಯಲ್ಲಿ ಚುನಾವಣೆಗೆ ಮೊದಲು, ಕಳೆದ ವಿಧಾನಸಭಾ ಚುನಾವಣೆಗೆ ಮೊದಲು ಈ ನಲ್ಲಿ ನೀರು ಯೋಜನೆಯನ್ನು ಉದ್ಘಾಟನೆ ಮಾಡಬೇಕು, ಆ ಮೂಲಕ ನಾವು ಚುನಾವಣೆಯಲ್ಲಿ ಗೆಲ್ಲಬೇಕು ಎಂಬ ಒಂದು ಉದ್ದೇಶ ಇಟ್ಟುಕೊಂಡು ಇದು ಸತತವಾಗಿ ಒತ್ತಡ ತಂದಿರುವ ಕಾರಣ ಇವತ್ತು ಈ ಯೋಜನೆಯನ್ನು ಅಪೂರ್ಣಗೊಂಡಂಥ ಈ ಕಾಮಗಾರಿಯನ್ನು ಇವತ್ತು ನಗರಸಭೆ ಅಧಿಕಾರಿಗಳು ಇವತ್ತು ಜಲಸಿರಿಯವರಿಗೆ ಟ್ರಯಲ್ಗೆ ನೀಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಿಜವಾಗಿ ನಾವು ಟ್ರಯಲ್ ನೀಡಬೇಕಿದ್ರೂ ಕೂಡ ಕಾಮಗಾರಿ ಪೂರ್ತಿ ಆಗಬೇಕು. ಕಾಮಗಾರಿ ಪೂರ್ತಿ ಆದ ನಂತರ ಅದರ ಟೆಕ್ನಿಕಲ್ ಆಡಿಟ್ ಆದ ನಂತರ ಆ ಕಾಮಗಾರಿಯ ಅನುಷ್ಠಾನವು ಸಮರ್ಪಕವಾಗಿದೆ ಅಂತೇಳಿ ಮನಗಂಡ ಬಳಿಕ ನಗರಸಭೆಯವರು ಅದನ್ನು ಟ್ರಯಲ್ಗೆ ನೀಡುವಂಥ ಕೆಲಸ ಮಾಡಬೇಕಾಗಿತ್ತು. ಆದರೆ ಇವರು ತರಾತುರಿಯಲ್ಲಿ ಇವತ್ತು ಟ್ರಯಲ್ ನೀಡಿದ ಕಾರಣ ಇವತ್ತು ಈ ನೀರಿನ ಸಮಸ್ಯೆ ಉಂಟಾಗಿದೆ. ಇನ್ನೊಂದು, ಜಲಸಿರಿಗೆ ಟ್ರಯಲ್ ನೀಡಿದ್ದಾರೆ. ಅವರೇನು ಮಾಡಿದರು, ಈಗಾಗಲೇ ನಾವು 124 ಬೋರ್ವೆಲ್ಗಳಿಂದ ನೀರನ್ನು ನಾವು ವಿತರಣೆ ಮಾಡ್ತಿದ್ದೆವು ನಗರಸಭೆಯ ವತಿಯಿಂದ. ಈ 174 ಬೋರ್ವೆಲ್ಲನ್ನು 31 ಜನರ ಪಂಪ್ ಆಪರೇಟರ್ಗಳು ಆಪರೇಟ್ ಮಾಡ್ತಿದ್ರು. ಇವತ್ತು 124 ಜನರನ್ನು ನಲ್ಲಿ ನೀರು ಯೋಜನೆ, ಅದು ಕೊಳವೆಬಾವಿಯ ನೀರಿನ ಯೋಜನೆಯನ್ನು 31 ಜನರ ಆಪರೇಟರನ್ನು ಕೈಬಿಟ್ಟು ಕೇವಲ ಒಂದು 7-8 ಜನರ ಹತ್ರ ಅದನ್ನು ನಿರ್ವಹಿಸುವುದರ ಮೂಲಕ ಇವತ್ತು ಆ ಕಡೆ ಜಲಸಿರಿಯ ನೀರು ಇಲ್ಲ, ಈ ಕಡೆ ಬೋರ್ವೆಲ್ನ ನೀರು ಕೂಡ ಇಲ್ಲದಂತಾಗಿದೆ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಒಂದು ಕಡೆ ಇವರು 24/7 ನೀರು ಕೊಡ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಬಂದಿದ್ದಾರೆ. ಈ ಯೋಜನೆಯ ಉದ್ದೇಶ ಕೂಡ ಅದೇ. ಆದರೆ 24/7 ಬಿಡಿ, ಈಗ ಜನರಿಗೆ 1 ಗಂಟೆ ನೀರು ಕೊಟ್ಟರೆ ಸಾಕು ಅಂತೇಳಿ ಜನರಿಗೆ ಒಳತುಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಟ್ರಯಲ್ ಕೊಡುವ ಮೊದಲು ಈ ಕಾಮಗಾರಿ ಅನುಷ್ಠಾನ ಆಗಿದೆಯೋ, ಎಲ್ಲೆಲ್ಲಿ ಕೆಲಸ ಬಾಕಿ ಆಗಿದೆ, ಸರಿಯಾಗಿ ನೀರಿನ ವಿತರಣೆ ಆಗ್ತಾ ಇದೆಯಾ ಅಂತೇಳಿ ಮೊದಲು ನೋಡಬೇಕಾದ್ದು ನಗರಸಭೆಯವರು. ಅದು ಯಾವುದನ್ನು ಮಾಡಲಿಲ್ಲ. ನಮ್ಮ ನಗರಸಭೆ ಅಧಿಕಾರಿಗಳು ಆ ಭಾಗ ತಲೆಗೂಡ ಇಟ್ಟು ಮಲಗಲಿಲ್ಲ. ಇವತ್ತು ಜಲಸಿರಿಯವರು ಮಾಡಿದ್ದೇ ಕಾರಬಾರ ಆಗಿದೆ. ಯಾವ ರೀತಿ ಎಲ್ಲಿ ಕಡೆ ಪೈಪ್ಲೈನ್ ಹಾಕಿದ್ದಾರೆ, ಯಾವ ಕಡೆ ನೀರಿನ ವಿತರಣೆ ಆಗ್ತಾ ಇದೆ, ಅದು ಯಾವುದರ ಬಗ್ಗೆ ಕೂಡ ನಮ್ಮ ನಗರಸಭೆಯಲ್ಲಿ ಮಾಹಿತಿ ಇಲ್ಲ. ಇವರು ರಾಜಕೀಯ ಒತ್ತಡಕ್ಕಾಗಿ ಅವತ್ತು ಟ್ರಯಲ್ಗೆ ನೀಡಿದ್ದಾರೆ. ಇದು ಇನ್ನೊಂದು ವಿಶೇಷ ಅಂತ ಹೇಳಿದರೆ, ಕಾಮಗಾರಿ ಮೂರ್ತಿಯಾಗಿದೆ, ಪೂರ್ಣ ಆಗಿದೆ ಅಂತ ಹೇಳ್ಕೊಳ್ಳುವಂಥ ಸಭೆಯಲ್ಲಿ ಹಲವಾರು ಸಲ ಶಾಸಕರ ಸಭೆಯಲ್ಲಿ, ಮೇಲಾಧಿಕಾರಿಗಳ ಸಭೆಗಳಲ್ಲಿ ಕಾಮಗಾರಿ ಪೂರ್ಣಗೊಂಡಿದೆ, ಅದನ್ನು ಅನುಷ್ಠಾನ ಮಾಡ್ಬೋದು ಅಂತೇಳಿ, ಅದನ್ನು ಟ್ರಯಲ್ ಕೊಡ್ಬೋದು ಅಂತ ಹೇಳುವಂಥ ಹೇಳ್ತಾ ಬಂದಂಥ ಅಧಿಕಾರಿಗಳು ಟ್ರಯಲ್ಗೆ ತಕ್ಕೊಂಡ ಬಳಿಕ ಜಲಸಿರಿಯವರು 46 ಕಿಲೋಮೀಟ್ರು ಇವತ್ತು ಪೈಪ್ಲೈನ ಅಳವಡಿಕೆ ಬಾಕಿ ಇದೆ. ಪೂರ್ಣವಾಗಿ ನಗರದ ಎಲ್ಲ ಕಡೆಗಳ ನೀರು ವಿತರಣೆ ಮಾಡಬೇಕಿದ್ರೆ ಇನ್ನೂ 46 ಕಿಲೋಮೀಟ್ರ್ ನೀರಿನ ಪೈಪು ನಮಗೆ ಬೇಕು ಅಂತನ್ನುವಂಥ ಪ್ರಸ್ತಾವನೆ ಸಲ್ಲಿಸಿದ್ದು ಕೂಡ ಇದೆ ದಾಖಲೆಯಲ್ಲಿ. ಇವತ್ತು ಕಾಮಗಾರಿ ಪೂರ್ಣ ಆಗುವ ಮೊದಲೇ ಇವರು ಟ್ರಯಲ್ ಪಡ್ಕೊಂಡ ಬಳಿಕ ಇದರ ಸಮಸ್ಯೆಯನ್ನು ಅರಿತಂಥ ಜಲಸಿರಿಯ ಕೆಲವು ಅಧಿಕಾರಿಗಳು ಈಗ ಇನ್ನೂ ನಮಗೆ ಎಂತೆಲ್ಲ ಸೌಕರ್ಯಗಳು ಬೇಕು ಅಂತ ಹೇಳುವಂಥ ವಿಷಯದಲ್ಲಿ ಪ್ರಸ್ತಾವನೆ ಸಲ್ಲಿಸುವಂಥ ಕೆಲಸ ಮಾಡಿದ್ದಾರೆ. ನೋಡಿ, ಇದು ಟೋಟಲಿ ಈ ಕಾಮಗಾರಿ ಅನುಷ್ಠಾನದಲ್ಲಿ ನಗರಸಭೆಯ ನಿರ್ಲಕ್ಷ್ಯ ಮತ್ತು ಹಾಗೆ ಶಾಸಕರಾಗಿದ್ದಂಥ ಅವರ ಜವಾಬ್ದಾರಿ ಕೂಡ ಇದೆ. ಹಿಂದೆ ADB ಯೋಜನೆಯಲ್ಲಿ ಪ್ರಥಮ ಹಂತದ ಕುಡಿಯುವ ನೀರು ಯೋಜನೆ ನಾವು ಮಂಜೂರು ಮಾಡಿದ್ದೆವು. ಆಗ ಅನುಷ್ಠಾನ ಆಗೋ ಸಂದರ್ಭದಲ್ಲಿ ಯಾರೋ ಅಧಿಕಾರಕ್ಕಿದ್ದರು, ನಾವು ತಂದದ್ದು ಮಾತ್ರ, ನಾವು ಅಧಿಕಾರಕ್ಕೆ ಬಂದದ್ದು ಬೇರೆಯವರು. ಆಗ ಅವರ ನಿರ್ಲಕ್ಷ್ಯದಿಂದ ಇಡೀ ನೀರಿನ ವಿತರಣೆ ವ್ಯವಸ್ಥೆ ಹಾಳಾಗಿತ್ತು, ಆ ಯೋಜನೆ ಹಾಳಾಗಿತ್ತು, ಸಂಪೂರ್ಣ ವಿಫಲಗೊಂಡಿತ್ತು. ಆಗ ಕೂಡ 24 ಗಂಟೆ ನಾವು ನೀರು ಕೊಡ್ತೇವೆ ಅಂತ ಹೇಳುವಂಥ ಹೇಳಿಕೆಯನ್ನು ಕೊಟ್ಟಿದ್ದರು ಅವರು. ಆದರೆ ಕೇವಲ 40% ಮಾತ್ರ ಜನರಿಗೆ ನೀರು ಕೊಡುವಂಥ ವ್ಯವಸ್ಥೆ ಕೂಡ ಆಗ್ತಿತ್ತು. ಅದು ಕೂಡ 24 ಗಂಟೆ ಅಲ್ಲ, ದಿನಕ್ಕೊಂದು ಬಿಟ್ಟು ದಿನಕ್ಕೆ 2 ದಿನಕ್ಕೊಮ್ಮೆ, ಒಂದು ದಿನಕ್ಕೆ ಬಿಟ್ಟು ಒಂದಿನ ಬಿಟ್ಟು ಒಂದಿನ ಗ್ಯಾಪ್ ಕೊಟ್ಟು ಮತ್ತೊಂದು ದಿನ ಕೊಡುವಂಥದ್ದು. ಇದರ ಸಮಸ್ಯೆಯನ್ನು ಅರಿತು ನಾವೇನು ಮಾಡಿದ ಅಂದರೆ, ನಮಗೆಲ್ಲ ಜನರಿಗೆ ನೀರು ಕೊಡಬೇಕಲ್ಲ, ನೀರು ಹೋಗೋದಲ್ಲಿಗೆಲ್ಲ ನಾವು ಬೋರ್ವೆಲನ್ನು ಕೊರೆದು ಒಟ್ಟು 174 ಕಡೆ ಬೋರ್ವೆಲನ್ನು ಕೊರೆದು ಅದಕ್ಕೆ ಪಂಪು ಸಣ್ಣ ಮೊತ್ತದ ಒಂದು ಸಂಬಳದಲ್ಲಿ ಅವರನ್ನು ಪಂಪು ಆಪರೇಟರ್ ಚಾಲಕರ ನೇಮಕ ಮಾಡಿ ಅವರ ಮೂಲಕ ನಾವು ನೀರು ವಿತರಣೆ ಮಾಡ್ತಿದ್ದೆವು. ಡಿಸೆಂಬರ್ 31ರ ಒಳಗೆ ಬೋರ್ವೆಲ್ ವಾಟ್ರು ಮತ್ತು ಹಿಂದಿನ ಕುಡಿಸೆಂಪು ನಲ್ಲಿ ನೀರು ಯೋಜನೆಯಿಂದ 9 MLD ನೀರನ್ನು ನಾವು ವಿತರಣೆ ಮಾಡ್ತಿದ್ದೆವು. ಡಿಸೆಂಬರ್ 30ರೊಳಗೆ ಎಷ್ಟು ಸಮಸ್ಯೆ ಇರಲಿಲ್ಲ. ಯಾವಾಗ ಇವರು ಜಲಸಿರಿಯವರಿಗೆ ಟ್ರಯಲ್ ಕೊಟ್ಟರ ಆ ಬಳಿಕ ಪ್ರಾರಂಭ ಆಯಿತು. ಈಗ 15 MLD ನೀರನ್ನು ನಾವು ವಿತರಣೆ ಮಾಡ್ತಿದ್ದೇವೆ ಜಲಸಿರಿ ಹೇಳ್ತಾ ಇದ್ದಾರೆ. ಈಗ ಅದರೊಟ್ಟಿಗೆ ಬೋರ್ವೆಲ್ ನೀರನ್ನು ಕೂಡ ಉಪಯೋಗ ಮಾಡ್ತಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಜನರಿಗೆ ನೀರು ಸಿಗ್ತಾ ಇಲ್ಲ. ಆ ಕಡೆ ಆ ನೀರು ಇಲ್ಲ, ಈ ಕಡೆ ಈ ನೀರು ಇಲ್ಲದಾಗೆ ಆಗಿದೆ. ಈಗ ಕೆಲವು ಕಡೆ ಜಾಯಿಂಟ್ ಮಾಡುವಂಥದ್ದು, ಆ ಕೆಲಸ ಈ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಆದರೆ ಪೂರ್ಣಗೊಂಡಿಲ್ಲ, ಅದೇ ಸಾಕ್ಷಿ. ಇವತ್ತು ಇದಕ್ಕೆ ಪೂರ್ಣವಾದಂಥ ಹೊಣೆ ಯಾರು ಅಂತ ಹೇಳಿದರೆ, ಈ ಯೋಜನೆ ಕೂಡ ವಿಫಲಗೊಂಡ್ರೆ, ಹಿಂದೆ ಕೂಡ ವಿಫಲ ಆಗಲಿಕ್ಕೆ ಕಾರಣ BJPಯವರ ಕಾರಣ. ಆಗ ಆಡಳಿತ ಇದ್ದದ್ದು BJPಯವರು, ಆಗ ಶಾಸಕರಿದ್ದದ್ದು BJPಯವರು. ನಾನು ಎಷ್ಟೋ ಸಲ ಬಂಬೆ ಹೊಡಿದ್ದಾನೆ, ನೋಡಿ ಅನುಷ್ಠಾನ ಕಾಮಗಾರಿಯನ್ನು ಹ್ಯಾಂಡ್ ಓವರ್ ಮಾಡ್ಕೊಳ್ಬೇಡಿ, ಸಮಸ್ಯೆ ಇದೆ, ಪೂರ್ಣವಾಗಿ ಕಾಮಗಾರಿ ಅನುಷ್ಠಾನ ಆಗಿಲ್ಲ, ನೀವು ಪೂರ್ಣವಾಗಿ ಅನುಷ್ಠಾನ ಆಗದಂಥ ಕಾಮಗಾರಿ ಅನುಷ್ಠಾನ ಆಗದಂಥ ವ್ಯವಸ್ಥೆಯನ್ನು ತಗೊಳ್ಬೇಡಿ ಅಂತ ಹೇಳಿದ್ರು ಕೂಡ ಕೇಳದೆ ಆಗಡ ರಾಜಕೀಯ ಒತ್ತಡದಲ್ಲಿ ಅದನ್ನು ಹ್ಯಾಂಡ್ ಓವರ್ ಮಾಡಿಕೊಂಡ್ರು. ಈಗ ಕೂಡ ರಾಜಕೀಯ ಒತ್ತಡ ಇದೆ. ನಾನು ತಾಂತ್ರಿಕವಾಗಿ ಹಲವಾರು ವಿಚಾರಗಳು ನಾನು ಈಗ ಹೇಳ್ತಾ ಇಲ್ಲ, ಯಾಕಂದರೆ ಮುಂದಿನ ಸಭೆ, ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು ವಿವರವಾಗಿ ಅದರ ಏನೆಲ್ಲ ಸಮಸ್ಯೆ ಇದೆ, ಏನೆಲ್ಲ ಸಮಸ್ಯೆ ಆಗಿದೆ, ತಾಂತ್ರಿಕ ತೊಂದರೆ ಏನಾಗಿದೆ, 24/7 ನೀರು ಕೊಡ್ಬೋದಾ, ಇದರ ಬಗ್ಗೆ ಮುಂದೆ ನಾನು ದಿನಗಳಲ್ಲಿ ಹೇಳ್ತೇನೆ. ಏನೆಲ್ಲ ಅವ್ಯವಹಾರ ಆಗಿದೆ, ಪ್ರಾರಂಭದಲ್ಲಿ ಏನಾಗಿದೆ, ಅದರಲ್ಲಿ ಸಂಜೆ ಮಠದ ಪಾತ್ರ ಏನು, ಈ ಯೋಜನೆ ಅನುಷ್ಠಾನದ ಸಂದರ್ಭದಲ್ಲಿ ಏನೆಲ್ಲ ಹಸ್ತಕ್ಷೇಪ ಆಗಿದೆ, ಆಗ BJPಯ ನಗರಸಭಾ ಸದಸ್ಯರೇ ಅದಕ್ಕೆ ಆಕ್ಷೇಪ ಎತ್ತಿದ್ದಿದೆ. ಇದೆಲ್ಲ ಈ ವಿಚಾರವನ್ನು ಮುಂದಿನ ದಿನಗಳು ನಾನು ಅದನ್ನು ಖಂಡಿತ ಜನರ ಮುಂದೆ ಇಟ್ಟಿದ್ದೇನೆ. ಮತ್ತು ಅದರ ಬಗ್ಗೆ ನಾನು ಕೂಡ ತಾಂತ್ರಿಕವಾಗಿ ಇವತ್ತು ಏನೆಲ್ಲ ಸಮಸ್ಯೆ ಆಗಿದೆ ಅದನ್ನು ನಾವು ಲೋಕಾಯುಕ್ತಕ್ಕೆ ಕೂಡ ಮೇಲಾಧಿಕಾರಿಗಳ ದೂರು ಕೊಡುವಂಥ ವಿಚಾರ ಕೂಡ, ಅದು ಕಾನೂನು ಹೋರಾಟ ಮಾಡುವ ವಿಚಾರ ಕೂಡ ನಾವು ಇಟ್ಟಿದ್ದೇವೆ. ಯಾಕಂದರೆ ಇದನ್ನು ಅನುಷ್ಠಾನ ಮಾಡುವ ಸಂದರ್ಭದಲ್ಲಿ DPR ಅನುಮೋದನೆ ಮಾಡುವ ಸಂದರ್ಭದಲ್ಲಿ ಜಯಂತಿ ಬಲ್ಲಾಳ್ ಅಧ್ಯಕ್ಷತೆಯಲ್ಲಿ ನಮ್ಮ ಆಡಳಿತ ಇತ್ತು. ಆಗ ಕಂಡೀಷನ್ ಆಗಿ ಕೊಟ್ಟಿದೆ ಅವರಿಗೆ, ಒಂದು ವೇಳೆ ಒಂದನೇ ಹಂತದ ಯೋಜನೆಯಂತೆ ಇದು ಫೈಲ್ ಆದರೆ ಕುಡ್ಸಂಪ ಅಧಿಕಾರಿಗಳು ಮತ್ತು ಅದರ DPR ಮಾಡಿದವರು ಮತ್ತು ಗುತ್ತಿಗೆದಾರರು ನೇರ ಹೊಣೆಗಾರರಾಗ್ತಾರೆ, ಅವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸುವುದು ಅಂತೇಳಿ ನಿರ್ಣಯ ಮಾಡಿ ನಾವು ಕೊಟ್ಟಿದ್ದೇವೆ. ಆ ರೀತಿ ಕಂಡೀಷನ್ ಆಗಿ ಕೊಟ್ಟಿದ್ದೇವೆ. ಆದರೆ ಇಲ್ಲಿ ಏನಾಗಿದೆ ಅಂತಾರೆ, ಅನುಷ್ಠಾನ ಸಂದರ್ಭದಲ್ಲಿ ನಿಗಾವಹಿಸಬೇಕು. ಈಗ ನಾವೊಂದು ಮನೆ ಕಟ್ಟುವಾಗ ನಾವು ಗುತ್ತಿಗೆದಾರರಿಗೆ ಜವಾಬ್ದಾರಿ ಕೊಡ್ತಾ ಇಲ್ಲ, ನಾವು ನೋಡ್ಕೊಳ್ತೇವೆ. ನಾವು ಸ್ವಂತ ಮನೆ ಕಟ್ಟುವಾಗ ಅದು ಯಾವುದೋ ಒಂದು ಕಟ್ಟಡ ಕಟ್ಟುವಾಗ ನಾವು ಗುತ್ತಿಗೆದಾರರನ್ನೇ ಮಾಡಿಸ್ತೇವೆ. ಆದರೆ ನಾವು ನೋಡ್ತಾ ಇದ್ದೀವಲ್ಲ, ನೀರು ಹಾಕ್ತಿರವ ಅಲ್ಲ, ಸಿಮೆಂಟ್ ಸರಿಯಾಗಿ ಹಾಕ್ತಾರಾ, ಜಲ್ಲಿ ಮಿಕ್ಸ್ ಸರಿ ಉಂಟಾ ಎಲ್ಲ ನೋಡ್ತಾ ಇದೆಯಲ್ಲ, ಸಾರನೆ ಆಗ್ತದೆ ಸರಿ ಅಲ್ಲ, ಮರದ ಗುಣಮಟ್ಟ ಸರಿ ಇದೆಯಾ ಅಲ್ಲ, ಕಾಮಗಾರಿ ಗುಣಮಟ್ಟ ಸರಿ ನೋಡುವಂಥದ್ದು ನಮ್ಮ ಜವಾಬ್ದಾರಿ. ಅದೇ ರೀತಿ ಇವತ್ತು ನಗರಸಭೆ ಜವಾಬ್ದಾರಿ, ಯಾಕೆಂದರೆ ಉದಾಹರಣೆ ಇದೆ, ನಮ್ಮ ಹಿಂದೆ ಕೂಡ ಯೋಜನೆ ವಿಫಲಗೊಂಡು ನಮಗೆ ಸಮಸ್ಯೆ ಆಗಿದೆ. ಇವತ್ತು ಆ ಯೋಜನೆ ವಿಫಲ ಆಗಬಾರ್ದು ಅಂತಲೇ ಅದನ್ನು ನಿಗಾವಹಿಸುವಂಥ ಜವಾಬ್ದಾರಿ ಯಾರ್ದು? ನಗರಸಭೆಯದು, ನಗರಸಭೆ ಆಡಳಿತದ್ದು. ಕಳೆದ ಅವಧಿಯಲ್ಲಿ ಅನುಷ್ಠಾನ ಸಂದರ್ಭದಲ್ಲಿ ಯಾರಾದರೂ ನಗರಸಭೆ ಅಧ್ಯಕ್ಷರಾಗಲಿ ಶಾಸಕರಾಗಲಿ ಭೇಟಿ ಕೊಟ್ಟದಿದೆಯಾ ಕಾಮಗಾರಿ ನಡೆಯುವಲ್ಲಿಗೆ? ಅಥವಾ ಯಾವ ಯಾವ ರೀತಿಯಲ್ಲಿ ಕಾಮಗಾರಿ ಆಗಿದೆ, ಎಲ್ಲೆಲ್ಲಿಗೆಲ್ಲ ಕಾಮಗಾರಿ ಪೈಪ್ಲೈನ್ ಹೋಗಿದೆ? ಇವತ್ತು ನೆಕ್ಕಿಲಾಡಿಯಲ್ಲಿ ಪಂಪ್ ಹೌಸ್ ಇದೆ, ಅಲ್ಲಿ ಬೇರೆ ಬೇರೆ ಇದು ಎಂಥದ್ದು ಲಿಫ್ಟಿಂಗ್ ಸಿಸ್ಟಮನ್ನೆಲ್ಲ ಅಳವಡಿಸಿದ್ದಾರೆ. ಅದು ಯಾವ ರೀತಿ ಆಗಿದೆ ನೋಡಬೇಕಲ್ಲ, ಯಾರೋ ನೋಡಬೇಕಲ್ಲ, ಜಿಲ್ಲಾಧಿಕಾರಿ ನೋಡಬೇಕಲ್ಲ, ಜಿಲ್ಲಾಧಿಕಾರಿಗಳು ನೋಡಬೇಕಲ್ಲ, ಈಗ ಜಿಲ್ಲಾಧಿಕಾರಿ ಆಡಳಿತಾಧಿಕಾರಿಗಳು ನೋಡಬೇಕಲ್ಲ. ಯಾರು ನೋಡಿಲ್ಲ, ಯಾರು ಇಲ್ಲ, ಯಾರು ಜಲಸಿ ಗುತ್ತಿಗೆದಾರ ಮಾಡಿದೆ, ಸುಯೇಜ್ ಎಂಬ ಕಂಪನಿ ಕೊಟ್ಟಿದ್ದಾರೆ, ಟೆಂಡರ್ ಆಗಿದೆ, ಅವನದೇ ಸ್ವೇಚ್ಛಾಚಾರದಲ್ಲಿ ಅವು ಕಾಮಗಾರಿ ನಡೆಸ್ಕೊಂಡು ಹೋಗಿದ್ದಾನೆ. ನೀವು ಕೇಳುವರಿಲ್ಲ, ಹೇಳುವರಿಲ್ಲ. ಈ ರೀತಿ ಕಾಮಗಾರಿ ನಗರಸಭೆ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಯೋಜನೆ ಕಾಮಗಾರಿ ಅನುಷ್ಠಾನ ಆಗಿದೆ. ಹಲವಾರು ಲೋಪಗಳಿವೆ, ಅದನ್ನು ನಾನು ಮುಂದಿನ ದಿನದಲ್ಲಿ ಖಂಡಿತವಾಗಿ ಅದರ ಬಗ್ಗೆ ಹೋರಾಟ ಮಾಡಿ, ಹಿಂದೆ ಕೂಡ ನಾನು ಹೋರಾಟ ಮಾಡಿದ್ದೇನೆ. ಪ್ರಥಮ ಹಂತದ ADP ಯೋಜನೆ ಕಾಮಗಾರಿಯಲ್ಲಿ ನಾವು ಆ ಯೋಜನೆಯಲ್ಲಿ ಆಗುವಂಥ ಸಮಸ್ಯೆ ಆದಂಥ ಸಮಸ್ಯೆ ಬಗ್ಗೆ ಝೋನ್ ವೈಸ್ ನಾನು ರಿಪೋರ್ಟ್ ಕೊಟ್ಟಿದ್ದೇನೆ. BJP ಸರ್ಕಾರದವರ ಮಂತ್ರಿಗಳದ್ದು ಕೊಟ್ಟಿದ್ದೇನೆ, ಬೇರೆ ಬೇರೆ ಅಧಿಕಾರಿಗಳ ಮೂಲಕ ನಾನು ಮೇಲಿನ ಯಾವುದು MDಗೆ ಇದರ ಕುಡ್ಸಂಪಿ MD ಕೊಟ್ಟಿದ್ದಾನೆ, ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾನೆ. ಏನು ಪ್ರಯೋಜನ ಆಗಲಿಲ್ಲ. ಆದರೆ ಆ ಸಮಸ್ಯೆ ಆಯಿತು, ವಾಪಸ್ ಪುನಃ ಇದಕ್ಕೆ ಅನುದಾನ ಮಂಜೂರಾಗಲಿಕ್ಕೆ ಕಾರಣ ಆಗಿದೆ. ನನ್ನ ಹೋರಾಟ ಉಂಟಲ್ಲ, ಇದನ್ನು ಪುನಶ್ಚೇತನ ಮಾಡಬೇಕು, ಇನ್ನೊಂದು ಯೋಜನೆ ಬರಲಿಕ್ಕೆ ಕಾರಣ ಆಗಿದೆ ಹೊರತು ಹಿಂದೆ ಯಾರೆಲ್ಲ ಸಮಸ್ಯೆಯನ್ನು ಅದನ್ನು ಅನುಷ್ಠಾನ ಸಂದರ್ಭದಲ್ಲಿ ಯಾರೆಲ್ಲ ಜವಾಬ್ದಾರರಾಗಿದ್ದಾರೆ ಅದಕ್ಕೆ ಅವರ ಮೇಲೆ ಯಾವುದೇ ಆ್ಯಕ್ಷನ್ ಆಗಿಲ್ಲ.
ಇವತ್ತು ಏನಾಗಿದೆ ಅಂದರೆ 10 ಝೋನ್ ಮಾಡಿದೆ, ಮೊದಲು 8 ಝೋನ್ ಇತ್ತು. ಈಗ ಜಲಸಿರಿಯವರು ಇದರಲ್ಲಿ 10 ಝೋನು ಇವತ್ತು ಝೋನಲ್ಲಿ ನೀರು ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. 10 ಝೋನಲ್ಲಿ ಕೇವಲ 3, ನನಗೆ ತಿಳಿದ ಮಾಹಿತಿ ಪ್ರಕಾರ 3 ಝೋನಲ್ಲಿ ಮಾತ್ರ ನೀರು ಇವತ್ತು ಸ್ವಲ್ಪ ಮಟ್ಟಿಗೆ ವಿತರಣೆ ಮಾಡ್ಬೋದು. ಬೇರೆ 7 ಝೋನಲ್ಲಿ ಕೂಡ ನೀರು ವಿತರಣೆ ಮಾಡುವಂಥ ವ್ಯವಸ್ಥೆಯಲ್ಲಿ ನಮ್ಮ ಜಲಸಿರಿ ಯೋಜನೆ ಇಲ್ಲ. ಮತ್ತು 24/7 ನೀರು ಕೊಡೋದು ಹೇಗೆ? ಇವರು ಮಾರ್ಚಲ್ಲಿ ಪೂರ್ತಿ ಮಾಡ್ತಂತ ಹೇಳಿದರು. ಮಾರ್ಚ್ 31ಕ್ಕೆ ನಾವು 24/7 ನೀರು ಕೊಡ್ತೇವೆ. 24/7 ಗೊತ್ತಾಯ್ತಲ್ಲ, ದಿನದ 24 ಗಂಟೆ 7 ದಿವಸ. ಕೆಲವರಿಗೆ 24/7 ಅಂದರೆ ಅಂತ ಗೊತ್ತಿಲ್ಲ. 24 ಗಂಟೆ ಮತ್ತು 7 ದಿವಸ ನಿರಂತರವಾಗಿ ನೀರು ಕೊಡುವಂಥದ್ದು. ಇವತ್ತು ನಿರಂತರ ನೀರು ಬಿಡಿ, ಆ ವಿತರಣೆ ಆಗ್ತದೆ ನೀರು ಕೂಡ ವಿತರಣೆ ಆಗ್ತಾಯಿಲ್ಲ. ನಾವಿಂದ ಏನು ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಕುಡಿಸಮನ ಯೋಜನೆಯಲ್ಲಿ ವಿಫಲಗೊಂಡಾಗ 124 ಬೋರ್ವೆಲ್ನಂತ ಕೊರೆದು ಆಗಾಗ ಕೊರೆದು ನಾವೆಲ್ಲ ನೀರು ಇವರ ಬೋರ್ವೆಲ್ ಮೂಲಕ ನೀರು ವಿತರಣೆ ಮಾಡ್ತಿದ್ದೆವು. ಎಲ್ಲಿಯಾದರೂ ನೀರಿನ ಅಂಶ ಕಮ್ಮಿ ಆಗ್ತದೆ ಗೊತ್ತಾದ ಕೂಡಲೇ ಅದರ ರಿಪೋರ್ಟ್ ತರಿಸಿ ಅಲ್ಲಿ ಹೊಸ ಕೊಳವೆಬಾವಿ ಕೊರೆದು ಅಲ್ಲಿ ಕೂಡ ಪಂಪ್ ಅಳವಡಿಸಿ ನೀರು ಕೊಡುವಂಥ ವ್ಯವಸ್ಥೆ ಮುಂಜಾಗ್ರತೆ ರೀತಿಯಲ್ಲಿ ನಾವು ಮಾಡ್ತಿದ್ದೆವು. ಈಗ ನಮ್ಮ ವಾರ್ಡ್ ಕೆಮ್ಮಿಂಜೆಯಲ್ಲಿ ಇಷ್ಟುವರೆಗೆ ನೀರಿನ ಸಮಸ್ಯೆ ಆಗಲಿ, ಈಗ ನೀರಿನ ಸಮಸ್ಯೆ ಆಗಿದೆ. ಬೇರೆ ಎಲ್ಲ ಕೂಡ ನೀರಿನ ಸಮಸ್ಯೆ ಆಗಿ ನೋಡಿಕೊಂಡಿದೆ. ನಾವೇನು ಮಾಡ್ತೇವೆ ಅಂದರೆ, ಈ ವರ್ಷ ನೀರು ಹೇಗೆ ವಿತರಣೆ ಆಗ್ತದೆ, ಬರುವ ವರ್ಷ ಸಮಸ್ಯೆ ಆಗ್ತದೆ ಗೊತ್ತ ಕೂಡಲೇ ಅಲ್ಲಿ 2-3 ಬೋರ್ವೆಲ್ ತೆಗೆದು ನಾವು ಎಲ್ಲ ವಿತರಣೆ ಮಾಡೋದು ವ್ಯವಸ್ಥೆ ಮಾಡ್ತಿದ್ದೇವೆ. ಆದರೆ ಈಗ ಏನಾಗಿದೆ ಅಂತ ಹೇಳಿದರೆ, ಈ ಟ್ರಯಲ್ ಕೊಡುವಂಥ ವ್ಯವಸ್ಥೆಯಲ್ಲಿ ಕಂಪ್ಲೀಟ್ ಇವತ್ತು ಜಲಸಿರಿಯವರ ಕೈಯಲ್ಲಿದೆ. ಇದರ ನಿರ್ವಹಣೆ ಮಾಡುವಂಥದ್ದು ಎಲ್ಲ ಕೂಡ, ಬೋರ್ವೆಲ್ ಕೂಡ 174 ಬೋರ್ವೆಲ್ ನಿರ್ವಹಣೆ ಮಾಡುವಂಥದ್ದು ಜಲಸಿರಿಯವರ ಕೈಯಲ್ಲಿದೆ, ರಿಪೇರಿ ಮಾಡುವಂಥದ್ದು ಕೂಡ ಅವರ ಕೈಯಲ್ಲಿದೆ, ಎಲ್ಲ ಅವರ ಕೈಯಲ್ಲಿದೆ. ಆದರೆ ಯಾವುದೇ ಕೆಲಸ ಆಗ್ತಾಯಿಲ್ಲ, ರಿಪೇರಿ ಆಗ್ತಾಯಿಲ್ಲ. ಜಾಯಿಂಟ್ ಮಾಡಲಿಕ್ಕೆ ಒಂದು ಹೊಂಡ ತೆಗೆದು ತಿಂಗಳುಗಟ್ಟಲೆ ಕಾಯಬೇಕು ಅಲ್ಲಿ ಸರಿಯಾಗಬೇಕಿದ್ರೆ. ಬೋರ್ವೆಲ್ ವಿತರಣೆ ಮಾಡಬೇಕಿದ್ರೆ 174 ಬೋರ್ವೆಲ್ 31 ಜನರಲ್ಲಿ ನಾವು ಒಬ್ಬೊಬ್ಬರಿಗೆ 10 10 8 5 6 ಎಲ್ಲ ಕೊಟ್ಟು ಅವ್ರಿಗೆ ಜವಾಬ್ದಾರಿ ಕೊಟ್ಟು ಅವರು ವಿತರಣೆ ಮಾಡ್ತಿದ್ದೆವು. ಇವರು ಏಕಾಏಕಿ 31 ಜನರನ್ನು ಬಿಟ್ಟು 7-8 ಜನರ ಹತ್ರ 174 ಬೋರ್ವೆಲ್ಲನ್ನು ಮಾಡಲಿಕ್ಕೆ ಆಗ್ತದಾ? ಅದರಲ್ಲಿ ಈಗ ನನಗೆ ತಿಳಿದ ಮಾಹಿತಿ 30 ಬೋರ್ವೆಲ್ ಈಗ ಡೆಡ್ ಆಗಿದೆ. 141 140 ಬೋರ್ವೆಲ್ಲನ್ನು ಈಗ ಆಪ್ರೇಟ್ ಆಗ್ತಾಯಿದೆ. ಆ ಡೆಡ್ ಆದಲ್ಲಿ ವಾಪಸ್ ತಗೊಳ್ಬೇಕಲ್ಲ, ವಾಪಸ್ ತೆಗಿಬೇಕಲ್ಲ ಅಲ್ಲಿ. ಈಗ ಇವರ ನೀರಲ್ಲಿ ನೀರು ಕೊಡಲಿಕ್ಕೆ ಆಗ್ತಾಯಿಲ್ಲ, ಬೋರ್ವೆಲ್ ಮೂಲಕ ಅದು ನೀರು ಕೊಡುವಂಥ ವ್ಯವಸ್ಥೆ ಮಾಡಬೇಕಲ್ಲ ನಗರಸಭೆಯಿಂದ.